ಟಿಪ್ಪಣಿ ಮಂಡನೆ ಮಾತ್ರ.
ನನಗೆ ಬಂದಂತಹ ಒಂದು ಕತೆ ಕಿವಿಗಳಿಲ್ಲದ ಊರಿನಲ್ಲಿ ಕೂಗು ಅಂತ ಹೇಳಿ. ಹುಡುಗನ ಒಂದು ಮೂಲಕ ಕತೆ ಹೇಳುವ ಕ್ರಮದಿಂದ ಈ ಒಂದು ಕತೆ ಪ್ರಾರಂಭವಾಗ್ತದೆ. ಮಗನಿಗೆ ಕತೆ ಹೇಳುವ ಅಪ್ಪನ ಚಿತ್ರ, ಅಪ್ಪನ ತೋಳಿಗೆ ಹೋಗಿ ಮಲಗಿ ಕತೆ ಕೇಳುವ ಮಗ, ಇದು ನಮ್ಮ ಒಂದು ಕಾಣಸಿಗದ ಒಂದು ಅಪರೂಪದ ಬದುಕು ಅಂತೇಳಿ ಅನ್ನಿಸ್ತದ. ಮುಂದೆ ಅಪ್ಪ ಏನು ಕತೆ ಹೇಳ್ತಾನೆ ಅದು ಮಗ ಹೇಳ್ತಾನೆ. ಅಲ್ಲಿ ಏನು ಹೇಳ್ತದಂದ್ರೆ ಯಜಮಾನಿಕೆ ಮತ್ತು ಆಳುವ ವರ್ಗದ ಒಂದು ದರ್ಪವನ್ನು ಇಲ್ಲಿ ತೋರಿಸ್ಕೊಡ್ತದೆ. ಇಲ್ಲಿ ಆಳುವ ವರ್ಗ ತಮ್ಮ ಕೆಳಗಿನವರನ್ನು ಹೇಗೆ ಶೋಷಿಸ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತದೆ. ವಿಧವೆಗಾಗಿ ಒಬ್ಬ ವಿಧವೆ ಇರ್ತಾಳ, ಆಕೆಗಾಗಿ ಗೌಡ ಮತ್ತು ಮಾಮಗೆ ಜಗಳ ಆಗ್ತದೆ. ಈ ಹುಡುಗನ ಮಾಮನಿಗೆ ಗೌಡರಿಂದ ಪಂಚಾಯಿತಿ ನಡೀತದೆ. ಒಂದು ಪತ್ರೋಳಿಯೊಳಗೆ ಇಬ್ಬರು ಹೆಂಗೆ ಉಣ್ಣೋದು ಅನ್ನುವಂಥ ಮಾತ ಪಂಚ ಹೇಳ್ತಾನೆ. ಅಂದ್ರೆ ಒಂದು ಪತ್ರೋಳಿ ಅಂದ್ರೆ ಹೆಣ್ಣಲ್ಲಿ, ಪತ್ರೋಳಿ ಅಂದ್ರೆ ಹೆಣ್ಣು ಅಂತ ಒಂದು ಹೆಣ್ಣಿಗೆ ಪತ್ರೋಳಿ ಅಂತಕ್ಕಂಥ ಒಂದು ಪದವನ್ನು ಬಳಸಿದ್ ನೋಡಿದ್ರೆ ಹೆಣ್ಣಿಗೆ ಯಾವ ರೀತಿ ಕಂಡ್ರು ಅನ್ನೋದು ಇಲ್ಲಿ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಆ ಗೌಡ ಏನಂತಾನಂದ್ರೆ ಇವನಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದ ಕೂಡಲೇ ಗೌಡ ಕೇಳ್ತಾನೆ ಅವ್ನು ಪಂಚ, ಏನು ಮಾಡೋದು ಈಗ ಅಂತ ಕೇಳಿದಾಗ ಗೌಡನಿಗೆ ತಾಕತ್ತಿದ್ರೆ ಆ ವಿಧವೆಯನ್ನು ತನ್ನ ಮನ್ಯಾಗ ಹೋಗಿ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಅವಾಗ ಗೌಡ ಹೇಳ್ತಾನೆ, ನಾವು ಉಂಡು ಬಿಟ್ಟಂಥ ಪತ್ರೋಳಿ ಒಳಗೆ ಎಂಜಲ ಉಣ್ಣುವಂಥ ಜಾತಿಯವರು ನೀವು ಅಂತೇಳಿ. ಅಂದ್ರೆ ದಲಿತರನ್ನ ಇಲ್ಲಿ ಜಾತಿಯಿಂದ ನಿಂದನೆ ಮಾಡ್ತಾರೆ. ಜಾತಿ ತೆಗೆದಾಗ ಇವನಿಗೆ ಸಿಟ್ಟು ಬರ್ತದೆ. ಮಾಮನಿಗೆ ಸಿಟ್ಟು ಬಂದು ಅವನು ಗೌಡನನ್ನು ಬಡಿತಾನ. ಇಲ್ಲಿ ಪ್ರತಿಭಟನೆ ವ್ಯಕ್ತವಾಗಿರುವುದನ್ನು ನಾವು ನೋಡ್ತೀವಿ. ಇದರ ಫಲ ಏನಪ್ಪ ಅಂತಂದ್ರೆ, ಊರ ಜನ ಬಡಗಿ ಮತ್ತು ಕಲ್ಲು ಹಿಡ್ಕೊಂಡ ಬರುವಾಗ ಮಾಮ ಆ ವಿಧವೆಯನ್ನು ವಾಡೆದ ಹಿಂದಿನ ಬಾಗಿಲಿನಿಂದ ಕರ್ಕೊಂಡೋಗಿ ಊರು ಬಿಡುವಂಗೆ ಆಗ್ತದೆ. ಮುಂದೆ ಇನ್ನೊಂದು ಕತೆ ಶುರು ಆಗ್ತದೆ. ಅಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆ ನಮ್ಮ ಪ್ರಧಾನಿ ಇಂದಿರಾ ಗಾಂಧಿಯವರು 1975ರಲ್ಲಿ ತಂದರು. ಆ ಒಂದು ಕಾಲಘಟ್ಟದ ಒಂದು ವಿಷಯವನ್ನು ಇಟ್ಟುಕೊಂಡು ಇಲ್ಲಿ ಕತೆ ಪ್ರಾರಂಭ ಆಗ್ತದೆ. ಇದರಿಂದ ಕೆಲವರಿಗೆ ಲಾಭ, ಕೆಲವರಿಗೆ ನಷ್ಟ ಕೂಡ ಆಗಿದೆ. ಇಲ್ಲಿಯೂ ಕೂಡ ಮಾಲೀಕನಾದವ ಈ ಕಾಯ್ದೆಯಿಂದ ತನ್ನದೇ ತೋಟದೊಳಗೆ ಆಳಾಗಿ ದುಡಿತಕ್ಕಂಥ ಪರಿಸ್ಥಿತಿ ಬಂದು ಒದಗ್ತದೆ. ಸ್ವಂತದ ಹೊಲದಾಗ ದುಡಿದ್ರು ನಾನು ನನ್ನ ಹೊಲಕ್ಕೆ ದೂರವಾದ್ನಲ್ಲ ಅಂತಕ್ಕಂಥ ನೋವು ಆ ಮಾದಿಗನಿಗೆ ಇರ್ತದೆ. ಅಲ್ಲಿ ಸರ್ಕಾರಿ ಅಧಿಕಾರಿ ತಹಸೀಲ್ದಾರ್ ಒಂದು ಸರ್ತ ಬರ್ತಾರೆ. ಆ ಸಮಯದಲ್ಲಿ ತನ್ನ ಹೊಲವನ್ನು ತಮ್ಮ ತಾಬಕ್ಕೆ ಬಿಟ್ಟು ಕೊಡ್ರಿ ಅಂತ ಹೇಳಿ ಈ ಮಾದಿಗ ತಹಸೀಲ್ದಾರ್ನಲ್ಲಿ ಹೇಳ್ತಾನೆ. ಇದನ್ನು ಆ ಗ್ಯಾನ್ಗ ಅಂತಕ್ಕಂಥ ಈ ಮಾದಿಗನ ವಲಯದಲ್ಲಿ ಮಾಲಕ ಅದಾನಂತ ಅವ ಕೇಳಿದ ಕೂಡಲೇ ಅವನಿಗೆ ಏನಿಸ್ತದ, ನಮ್ಮ ಕಾಗಾಳೆಲ್ಲ ಈ ತಹಸೀಲ್ದಾರ್ಗೆ ಹೇಳಿದ್ರು ಅಂಥೇಳಿ ಅವರಿಬ್ಬರ ನಡುವೆ ಈರ್ಷೆ ಶುರು ಆಗಿಬಿಡ್ತದೆ. ಯಾರಿಗೆ? ಗಾಂಡ್ಬ ಮತ್ತು ಮಾದಿಗನಿಗೆ ಶುರು ಆದ ತಕ್ಷಣ ಇಲ್ಲೂ ಕೂಡ ದಲಿತರು ಮೇಲ್ವರ್ಗದವರನ್ನು ಯಾವ ರೀತಿ ಶೋಷಣೆ ಮಾಡಿದರು ಅನ್ನೋದು ಕಂಡು ಬರ್ತದೆ. ಇಲ್ಲಿ.
ಮುಂದೆ ಎತ್ತಿಗೆ ಹೊಲೆಯ ಈ ಮಾದಿಗ ಬಡಿ ಮುಂದೆ ಬಾರ್ಕೊಲ್ನಿಂದ ಬರೀತಿರ್ತಾನೆ. ಅದನ್ನು ನೋಡಿದಂಥ ಗ್ಯಾಂಡ್ಗ ಅಂದ್ರೆ ಈ ಕಾಯ್ದೆ ಅಡಿ ಮಾಲೀಕ ಆದವ ಈಗ ಅವ ಏನು ಮಾಡ್ತಾನೆ, ಹೊಲಿ ಮಾದಿಗರು ನಮ್ಮ ದನಗಳಿಗೆ ಸುದ್ದ ಬಡಿಯೋ ಹಕ್ಕಿಲ್ಲ ಅನ್ನೋದು ನಿಂಗೆ ಗೊತ್ತಿಲ್ಲೇನ ಅಂತ ಕೇಳ್ತಾರೆ. ಅದರಿಂದ ಅಂದ್ರೆ ಜಾತಿಯವ್ರನ್ನ ಯಾವ ರೀತಿ ದನಗಳಿಗೆ ಬಡಿತಕ್ಕಂಥ ಒಂದು ಹಕ್ಕು ಇಲ್ಲ ಅನ್ನೋದನ್ನು ಇಲ್ಲಿ ನೋಡ್ತಾರೆ. ಇಲ್ಲಿ ಏನಾಗ್ತದಂದ್ರೆ ಆ ಗ್ಯಾನ್ಬ್ಯಾಗ್ ಸಿಟ್ಟು ಬಂದು ಆ ಬಾರ್ಕೋಲ್ನಿಂದನೇ ಈ ಮಾದಿಗನನ್ನು ಬಡಿಲಿಕ್ಕೆ ಶುರು ಮಾಡಿಬಿಡ್ತಾನೆ. ಇಲ್ಲಿ ಪ್ರತಿರೋಧ ವ್ಯಕ್ತಪಡಿಸ್ತಾರಲ್ಲಿ ಗ್ಯಾನ್ಗ ಮತ್ತು ಆತನ ಮಗ ನಾತು ಅಣ್ಣವ ಇಬ್ಬರು ಕೂಡಿ ಈ ಹುಡುಗನ ಅಪ್ಪನಿಗೆ ಅಂದ್ರೆ ಮಾದಿಗನಿಗೆ ಬಾರ್ಕೋಲ್ನಿಂದ ಬಡಿಯಾಕೆ ಶುರು ಮಾಡ್ತಾರೆ. ಅಲ್ಲಿ ಆ ಹುಡುಗ ಏನು ಮಾಡ್ತಾನಂದ್ರೆ ಸಿಟ್ಟು ಬಂದು ಒಂದು ಕಲ್ಲು ತಗೊಂಡು ಆ ಗ್ಯಾನ್ಗನ ಮಗನ ತಲೆ ಹೊಡಿತಾನೆ. ಆಗ ಬಡಿಯಲು ಬರ್ತಾರಂತ ತಿಳ್ಕೊಂಡು ಸಿಟ್ಲೆ ನೋಡ್ತಾನೆ ಗ್ಯಾನ್ಗ, ತನ್ನ ಮಗಕ್ಕೆ ಕಲ್ಲು ಹೊಡೆದ ಈ ಹೊಲಿಯ ಹೊಡೆದಲ್ಲ ಅಂತೇಳಿ. ಆ ಸಮಯದೊಳಗೆ ಇನ್ನು ತಮ್ಮನ್ನು ಬಿಡೋದಿಲ್ಲ ಅಂತ ತಿಳಿದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಅಲ್ಲಿಂದ ಚೀರ್ಕೊಂತ ಅಳ್ಕೊಂತ ಊರ ಕಡೆ ಹೋಗ್ತಾರೆ. ಆದ್ರೆ ಆ ಕೂಗು, ಆ ತಂದೆ ಮಗನ ಕೂಗು ಆ ಊರವ್ರಿಗೆ ಯಾರಿಗೂ ಕೇಳಿಸೋದಿಲ್ಲ. ಇನ್ನು ಕಥೆಯ ಹೆಸರೇ ಒಂದು ವಿಶಿಷ್ಟ ಅನ್ನಿಸ್ತದೆ. ಇಷ್ಟೆಲ್ಲ ನೋಡಿದ ತಕ್ಷಣ ಊರಿನಲ್ಲಿ ಕಿವಿಗಳೇ ಇಲ್ಲ ಅಂದ್ರೆ ದಲಿತರು ಮತ್ತು ದಲಿತರ ಕುರಿತು ಮನುಷ್ಯತ್ವ ಇಲ್ಲ ಅಂತ ಹೇಳಿ ಅನಿಸ್ತದೆ. ಬಡವರು ದಲಿತರ ಕೂಗು ಯಾರು ಕೇಳೋರಪ್ಪ ಅಂತ ಅನಿಸ್ತದೆ. ಆ ದೃಷ್ಟಿಯಿಂದ ಈ ಶೀರ್ಷಿಕೆ ಇಲ್ಲಿ ಕೊಟ್ಟಾರ ಅನಿಸ್ತದೆ. ಕಥೆಯ ಕೊನೆಗೆ ಈ ಮಾತಿಗೆ ಸಾಕ್ಷಿ ಸಿಗ್ತದೆ ನಮಗೆ. ಅಲ್ಲೇ ಮೊದಲಲ್ಲಿ ಅಪ್ಪ ಮಗನಿಗೆ ಹೇಳ್ತಕ್ಕಂಥ ಕತೆ ಮೊದಲು ಹೇಳಿದ್ರಲ್ಲ ಮಾಮಂದು, ಅದು 30-35 ವರ್ಷಗಳ ಹಿಂದಿಂದು ಮಾಮನ ಕತೆ. ಅದು ನೋಡ್ಲಿಕ್ಕಾಗಿ ಅಲ್ಲಿ ಮಾಮನ ತಪ್ಪಿಲ್ದಿದ್ರೂ ಶೋಷಣೆ ಸಲುವಾಗಿ ಊರು ಬಿಟ್ಟು ಹೋದ. ಇಲ್ಲಿ ಕೂಡ ಇವರಿಬ್ಬರು ಈ ಕಾಯ್ದೆ ಅನ್ವಯದಲ್ಲಿ ಇಲ್ಲಿಯೂ ಕೂಡ ಅಪ್ಪ ಮಗ ಇಬ್ಬರು ಕೂಡ ತಮ್ಮ ತಪ್ಪಿಲ್ಲದಿದ್ರೂ ಈ ಶೋಷಣೆಗೊಳಗಾಗಿ ಊರು ಬಿಡುವಂಗಾಯಿತು. ಇದರಿಂದ ತಿಳಿದು ಬರುವುದೇನಂದ್ರೆ ದಲಿತರ ಮೇಲಿನ ಶೋಷಣೆ ತಲೆತಲಾಂತರದಿಂದ ನಡೆದುಕೊಂಡು ಬಂದದ್ದು ಅದ ಅನ್ನೋದು, ತಲೆಮಾರಿನಿಂದ ತಲೆಮಾರಿಗೆ ಅನ್ಯಾಯ ಮುಂದುವರಿಯುವ ಕ್ರಮವನ್ನು ಈ ಒಂದು ಕಥೆಯಲ್ಲಿ ನಾವು ನೋಡ್ತೀವಿ. ಕತೆ ಎಲ್ಲೋ ಒಂದು ಕಡೆ ಅಸ್ಪಷ್ಟವಾಗಿದೆ ಅನ್ನಿಸ್ತದೆ. ನಿರೂಪಕರು ಒಂದು ಕಡೆ ಏನು ಹೇಳ್ತಾರಂದ್ರೆ ಆ ಮಾಮನ ಕಥೆಯೊಳಗೆ ಮೊದಲ ಸತ್ತು ಹೋದ ಮಾಮ ಅಂತ ಹೇಳ್ತಾರೆ. ಆಮೇಲೆ ನಡುವೆ ಏನು ಹೇಳ್ತಾರ, ಅವ ಓಡೋದವ ತಿರುಗಿ ಬರಲಿಲ್ಲ ಅಂತ ಹೇಳ್ತಾರೆ. ಅದೇ ಪ್ಯಾರದ ಕೊನೆಗೆ ಏನು ಹೇಳ್ತಾರೆ, ಅವು ಸತ್ತಿರ್ಬೋದು ಅಂತ ತಿಳ್ಕೊಂಡಿವಿ. ಇಲ್ಲಿ ಸತ್ತ, ಓಡ್ ಹೋದವ ಬಂದಿಲ್ಲ, ಆಮೇಲೆ ಸತ್ತಿರ್ಬೋದು. ಈ ಮೂರು ಶಬ್ದಗಳು ನೋಡಿದ್ರೆ ಓದುಗ್ರೆ ನನಗನ್ಸಿದ್ದು, ನನಗೂ ಅಲ್ಲಿ ಕನ್ಫ್ಯೂಸ್ ಆದಂಗೆ ಆಯಿತು. ಅಲ್ಯಾಕೋ ಅದೊಂದು ಬಿಟ್ಟರೆ ಈ ಕತೆ ನಿರೂಪಣೆ ತುಂಬ ಚೆನ್ನಾಗಿ ಮಾಡಿದಾರೆ, ಇದೊಂದು ದಲಿತ ಸಂವೇದನೆ ಕತೆ ಅಂತ ನನಗನ್ನಿಸ್ತದೆ. ಒಂದು ಕಡೆ ಸಮಾಜ ಹಾಗೂ ಅದರ ಕ್ರೂರತನ ಕಂಡು ಬರ್ತದೆ. ಆ ಕ್ರೂರತನಕ್ಕೆ ಸಿಲುಕಿ ಅನಿವಾರ್ಯವಾಗಿ ದಾರುಣ ಬದುಕನ್ನು ಸವೆಸಬೇಕಾದಂಥ ಪರಿಸ್ಥಿತಿ ಕೂಡ ಇಲ್ಲಿ ನಾವು ಕಾಣ್ತೀವಿ. ಈ ಕಥೆಯ ವಸ್ತು ಸಮಾಜದ ದಲಿತ ವರ್ಗದ ಒಳನೋಟವನ್ನು ತಿಳಿಸ್ತದೆ. ದಲಿತ ಸಂವೇದನೆಯ ಕಟು ವಾಸ್ತವ್ಯ ಸ್ಥಿತಿಯನ್ನು ಇಲ್ಲಿ ನಾವು ನೋಡ್ತೀವಿ. ಈ ಕಥೆಯನ್ನು ಓದಿ ಮುಗಿಸಿದ ಮೇಲೆ ಒಂದು ನಿಡಾದ ನಿಟ್ಟುಸಿರು ಬಿಟ್ಟು ಒಂದು ವಿಷಾದ ನಮ್ಮನ್ನು ಆವರಿಸಿಕೊಳ್ತದೆ. ಕಥಾ ಸಂಕಲನದ ಶೀರ್ಷಿಕೆ ಅಂದ್ರೆ ಮೂಲವಾಗಿ ಮನುಷ್ಯರನ್ನು ಹುಡುಕುತ್ತಾ ಅಂತ ಹೇಳೈತಿ. ಅರ್ಥಾತ್ ಮನುಷ್ಯತ್ವ ಉಳ್ಳವರನ್ನು ಹುಡುಕುತ್ತಾ ಅಂತೇಳಿ ನನಗನ್ನಿಸ್ತದೆ. ಈ ಹಿನ್ನೆಲೆಯಲ್ಲಿ ಕಿವಿಗಳಿಲ್ಲದ ಊರಿನಲ್ಲಿ ಕೂಗು ಈ ಕತೆ ಇದು ಮನುಷ್ಯತ್ವ ಇಲ್ಲದ ಜನರತ್ತ ಬೆರಳು ಮಾಡಿ ತೋರಿಸ್ತದೆ. ಇಷ್ಟು ಹೇಳ್ತಾ ಈ ಕತೆಗೆ ಟಿಪ್ಪಣಿ ಮಂಡಿಸಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದ.